ವೇದಿಕೆಯಲ್ಲಿ ಎಲ್ಲ ನಮ್ಮ ಕಾರ್ಯದರ್ಶಿಗಳು ಪ್ರಧಾನ ಕಾರ್ಯದರ್ಶಿಗಳು ಉಪಾಧ್ಯಕ್ಷಗಳು ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಇದ್ದಾರೆ ಬಿಟಿ ಲಲಿತಾ ನಾಯಕ್ ರವರ ನೇತೃತ್ವದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮುಖಂಡಗಳು ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿ ಇವತ್ತು ಸದಸ್ಯತ್ವವನ್ನು ಸ್ವೀಕಾರವನ್ನು ಮಾಡ್ತಾ ಇದ್ದಾರೆ ನಾನು ಅವರಿಗೆ ಪಕ್ಷದ ಅಧ್ಯಕ್ಷನಾಗಿ ಬಹಳ ಸಂತೋಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರನ್ನ ಇವತ್ತು ಬರ ಮಾಡ್ಕೊಳ್ತಾ ಇದ್ದೀನಿ ಬಿ ಡಿ ಲಲಿತಾ ಒಂದು ಕವಿ ಮನಸ್ಸಿನ ಹೋರಾಟದ ರಾಜಕಾರಣಿ ಅವರ ಬದುಕಿಯ ಒಂದು ಹೋರಾಟ ಬಡ ಜನತೆಗೆ ತಂದೆ ಆದಂತ ಒಂದು ಸೇವೆಯೇ ಮಾಡಬೇಕು ಅನ್ನೋದು ಮೈಗೂಡಿಸಿಕೊಂಡು ಒಬ್ಬ ಮಾಜಿ ಮಂತ್ರಿಯಾಗಿ ಶಾಸಕರಾಗಿ ಕೆಲಸ ಮಾಡಿ ಅನೇಕ ಸಂಘಟನೆಗಳಲ್ಲಿ ಬಡವರ ಧ್ವನಿಯಾಗಿ ಅವರು ಕೆಲಸವನ್ನು ಮಾಡಿಕೊಂಡು ಬಂದದ್ದು ನಮಗೆಲ್ಲ ತಿಳಿದಂತ ವಿಚಾರ ಹೋರಾಟ ಅನ್ನೋದೇ ಬಿ ನಾಯಕರವರ ನಾಯ್ಕರವರ ಬ್ರ್ಯಾಂಡ್ ಮಾನವೀಯತೆಯ ಮೌಲ್ಯಗಳನ್ನು ಇಟ್ಕೊಂಡು ಅವರು ಕೆಲಸ ಬರಗ ಅವರ ಬದುಕಿನಲ್ಲಿ ಬರವಣಿಗೆ ಇವೆಲ್ಲ ಕೂಡ ಮಾಡಿಕೊಂಡು ಬಂದಿದ್ದಾರೆ ಸೊ ಅವರ ಜೊತೆಯಲ್ಲಿ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವೆಲ್ಲ ಮುಖಂಡಗಳ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಇನ್ನಿಬ್ರು ನಾಯಕರುಗಳು ಮಾತಾಡಿದ್ರು ಅವರ ಪರವಾಗಿ ಮತ್ತು ನಗರ ಪರವಾಗಿ ಬಡವ್ರ ಬಗ್ಗೆ ನಮ್ಮ ಪಕ್ಷ ತಾಳ್ದಂತ ಕಾಳಜಿ ಇತಿಹಾಸ ಇವೆಲ್ಲ ಕೂಡ ಭಾರತ್ ಜೋಡ ಯಾತ್ರೆಗೆ ಹೋಗ್ತಾ ಇದೆ ಮೊಳಕಾಲ್ನವ್ರ ಹತ್ರ ಹಿರಿಯರಿಂದ ಮಳಕಾನ್ ಹತ್ರ ಟೀಕೆ ನಿಲ್ಲಿಸಿದ್ದರು ಕೂತಿತ್ತು ಒಂದು ಹೆಣ್ಮಗಳು ಬಂದು ರಾಹುಲ್ ಗಾಂಧಿ ಅವರು ಇದ್ರು ನಾವೆಲ್ಲ ಇತ್ತು ನಾನು ಎತ್ತು ಸಾಕು ಇನ್ನೊಂದು ಸರ್ ಇತ್ತು ಎರಡು ಸೌತೆಕಾಯಿ ಹಿಡ್ಕೊಂಡು ಬಂದು ನಮಗೆ ಕೊಡಕ್ಕೆ ಬಂದು ಸೊ ರಾಹುಲ್ ಗಾಂಧಿ ಅವ್ರು ಕೇಳ್ತಾ ಇದ್ದಾರೆ ಏನದು ಏನ್ ಕೊಡ್ತಾ ಇದ್ರು ಏನ್ ಹೆಣ್ಮ ಹೆಣ್ಮಗಳು ಅಂತ ಆದ್ರೆ ನಾನು ಕೇಳಿದೆ ಎರಡು ಸೌತಕ್ಕಾಯಿ ನನ್ನ ಟೀಕ್ ಕೊಟ್ಟರು ಆ ಹೆಣ್ಮಗಳು ರಾಹುಲ್ ಗಾಂಧಿ ಅವ್ರಿಗೆ ಕೊಡ್ತಾ ಇದೀನಪ್ಪ ಅವರ ಅಜ್ಜಿ ಕೊಟ್ಟಂತ ಭೂಮಿಯಿಂದ ಬೆಳೆದಂತ ಸೋತಕ ಇದು ಅಂತ ಅಂತೇಳಿ ಇದು ಕಾಂಗ್ರೆಸ್ ಪಕ್ಷದ ಶಕ್ತಿ ಅದನ್ನೇ ಆತ ನಮ್ಮ ಯುವಕ ತನ್ನ ತಾತ ತಂದೆ ಕೊಟ್ಟಂತ ಭೂಮಿ ಈ ಕೆಲಸ